ಹಾಯ್ ಫ್ರೆಂಡ್ಸ್, ಈಗ ಭಾಜ್ಯತೆ ನಿಯಮಗಳನ್ನ ನಾವು ನೋಡ್ಕೊಂಡು, ಅಂದ್ರೆ ಎರಡರ ಭಾಜ್ಯತೆ ನಿಯಮ, ಮೂರರ ಭಾಜ್ಯತೆ ನಿಯಮ, ನಾಲ್ಕರದು, ಐದರದು, ಆರರ ಭಾಜ್ಯತೆ ನಿಯಮ, ಎಂಟರ ಭಾಜ್ಯತೆ ನಿಯಮ, ಒಂಬತ್ತರ ಭಾಜ್ಯತೆ ನಿಯಮ, 10ರ ಭಾಜ್ಯತೆ ನಿಯಮ ಮತ್ತು 11ರ ಭಾಜ್ಯತೆ ನಿಯಮ. ಎರಡರ ಭಾಜ್ಯತೆಯ ನಿಯಮ ಅಂದ್ರೆ ಬಿಡಿ ಸ್ಥಾನದಾಗ ಸಮಸಂಖ್ಯೆ ಇತ್ತಂದ್ರ ಎರಡರಿಂದ ಭಾಗ ಹೋಗ್ತದ, ಇಲ್ಲಂದ್ರ ಭಾಗ ಹೋಗೋದಿಲ್ಲ. ಇಲ್ಲಿ ಸಮಸಂಖ್ಯೆ 4 ಅದ, ಅಂದ್ರೆ ಎರಡರಿಂದ ಭಾಗ ಹೋಗ್ತದ. ಇದು 7 ಅದ, ಎರಡರಿಂದ ಭಾಗ ಹೋಗಂಗಿಲ್ಲ. ಮೂರರ ಭಾಜ್ಯತೆ ನಿಯಮ ಅಂದ್ರೆ ಈ ಸಂಖ್ಯೆಯಲ್ಲಿರುವ ಅಂಕಿಗಳ ಮೊತ್ತ ಮಾಡ್ಬೇಕಂದ್ರ 4 + 3 + 6 + 9, 7 + 8 ಕೂಡಿಸಿದಾಗ ಬರ್ತಕ್ಕಂಥ ಮೊತ್ತ ಮೂರರ ಬಗ್ಗೆ ಬರ್ತಿತ್ತಂದ್ರ ಅದು ಮೂರರಿಂದ ಭಾಗ ಹೋಗ್ತದೆ. ನಾಲ್ಕರ ಭಾಜ್ಯತೆ ನಿಯಮ ಅಂದ್ರೆ ಈ ಕೊನೆಯ ಎರಡು ಸಂಖ್ಯೆಗಳ ನಾಲ್ಕರಿಂದ ಭಾಗ ಆಗ್ತಿತ್ತು ಅಂದ್ರೆ ಇದು ಪೂರ್ಣ ಸಂಖ್ಯೆ ನಾಲ್ಕರಿಂದ ಭಾಗ ಆಗ್ತದೆ. ಐದರ ಭಾಜ್ಯತೆ ನಿಯಮವನ್ನು ಚೆಕ್ ಮಾಡೋದಂದ್ರೆ ಬಿಡಿ ಸ್ಥಾನದಾಗ 0 ಇರಬೇಕು, ಇಲ್ಲ 5 ಇರಬೇಕು. ಬಿಡಿ ಸ್ಥಾನದಾಗ 0 ಅಥವಾ 5 ಇತ್ತಂದ್ರೆ ಈ ಪೂರ್ಣ ಸಂಖ್ಯೆ ಐದರಿಂದ ಭಾಗ ಹೋಗ್ತದೆ. ಆರರ ಭಾಜ್ಯತೆ ನಿಯಮ ಚೆಕ್ ಮಾಡ್ಬೇಕಾದ್ರೆ ಎರಡು ಚೆಕ್ ಮಾಡ್ಬೇಕು. ಒಂದು ಎರಡರ ಭಾಜ್ಯತೆ ನಿಯಮ ಚೆಕ್ ಮಾಡ್ಬೇಕು, ಇನ್ನೊಂದು ಮೂರರ ಭಾಜ್ಯತೆಯ ನಿಯಮವನ್ನು ಚೆಕ್ ಮಾಡ್ಬೇಕು. ಇಲ್ಲಿ ಬಿಡಿ ಸ್ಥಾನದಾಗ 3 ಅದ, ಎರಡರಲ್ಲೇ ಭಾಗ ಹೋಗಂಗಿಲ್ಲ ಅಂದ್ರೆ ಇದು ಆರರಲ್ಲಿ ಭಾಗ ಹೋಗೋದೇ ಇಲ್ಲ. ಎರಡರಲ್ಲೇನೂ ಭಾಗ ಹೋಗಿ ಮೂರಲ್ಲೇನೂ ಭಾಗ ಹೋಗ್ತಿತ್ತಂದ್ರೆ ಆ ಸಂಖ್ಯೆ ಆರಲ್ಲೇ ಭಾಗ ಹೋಗ್ತದೆ. ಎಂಟರ ಭಾಜ್ಯತೆಯ ನಿಯಮವನ್ನು ಕೊನೆಯ ಮೂರು ಸಂಖ್ಯೆಗಳನ್ನು ತಗೊಂಡು ಎಂಟರಿಂದ ಭಾಗ ಹೋಗ್ತದ್ರಲ್ಲಿ ಚೆಕ್ ಮಾಡ್ಬೇಕು. ಬಿಡಿ 10 ನೂರರ ಸ್ಥಾನದಿಂದ ಚೆಕ್ ಮಾಡಿದಾಗ ಅದು ಎಂಟರಿಂದ ಭಾಗ ಹೋಗ್ತಿತ್ತಂದ್ರೆ ಈ ಪೂರ್ಣ ಸಂಖ್ಯೆ ಎಂಟರಿಂದ ಭಾಗ ಹೋಗ್ತದೆ. ಒಂಬತ್ತರ ಭಾಜ್ಯತೆಯ ನಿಯಮ ಚೆಕ್ ಮಾಡ್ಬೇಕಾದ್ರೆ ಯಥಾ ಪ್ರಕಾರ ಮೂರದ್ ಹೆಂಗ್ ಮಾಡ್ತಿದ್ರಲ್ಲ ಅದೇ ಪ್ರಕಾರ ಮಾಡ್ಬೇಕು. ಅಂದ್ರೆ ಇಲ್ಲಿರ್ತಕ್ಕಂಥ ಅಂಕಿಗಳ ಮೊತ್ತವನ್ನು ಮಾಡಬೇಕು. 4 + 0 + 4 + 3 + 6. ಅದೇ ರೀತಿಯಾಗಿ 10ರ ಭಾಜ್ಯತೆ ನಿಯಮ ಅಂದ್ರೆ ಬಿಡಿ ಸ್ಥಾನದಾಗ 0 ಇದ್ರೆ ಮಾತ್ರ 10ರಲ್ಲಿ ಭಾಗ ಹೋಗ್ತದ, ಇಲ್ಲಾಂದ್ರೆ 10ರಲ್ಲಿ ಭಾಗ ಹೋಗೋದಿಲ್ಲ. 11ರ ಭಾಜ್ಯತೆ ನಿಯಮ ಅಂದ್ರೆ ಅಲ್ಟರ್ನೇಟ್ ಸಂಖ್ಯೆಗಳ ವ್ಯತ್ಯಾಸವನ್ನು ತಗೋಬೇಕು ನಾವು. ಯಾವುದು? 1, 7, 3 ಇವುಗಳ ಮೊತ್ತದಲ್ಲಿ 8, 6 ಮತ್ತು 4ರ ಮೊತ್ತವನ್ನು ಮೈನಸ್ ಮಾಡಿದಾಗ ಉತ್ತರ ಏನ್ ಬರ್ಬೇಕಂದ್ರೆ ಅದ್ರಲ್ಲಿ 0 ಬರಬೇಕು, ಇಲ್ಲ 11 ಬರಬೇಕು. ಇದನ್ನ ಇದನ್ನ ಸೇರಿಸಬೇಕು. ಉಳಿದಂತ ಸಂಖ್ಯೆಗಳ ಇದನ್ನ ಮತ್ತು ಇದನ್ನ ಸೇರಿಸಿದಾಗ ವ್ಯತ್ಯಾಸ ತೆಗೆದಾಗ ಒಂದು 0 ಅಥವಾ 11 ಬರ್ತಿತ್ತು ಅಂದ್ರೆ ಈ ಪೂರ್ಣ ಸಂಖ್ಯೆ ಎದರಲ್ಲೇ ಭಾಗ ಹೋಗ್ತದ? 11ರಿಂದ ಭಾಗ ಹೋಗ್ತದೆ.
ಎರಡರ ಭಾಜ್ಯತೆಯ ನಿಯಮ, ಇದು ಸಮಸಂಖ್ಯೆ ಇರುವುದರಿಂದ ಎರಡರಿಂದ ಭಾಗವಾಗ್ತದೆ, ಇದು ಆಗ್ತದೆ. ಇದು ಬೆಸ ಸಂಖ್ಯೆ ಇರುವುದರಿಂದ ಆಗಲ್ಲ. 4 + 3 + 6 + 7 + 8 ಇದನ್ನು ಪ್ಲಸ್ ಮಾಡಿದಾಗ 28 ಆಗುತ್ತೆ. ಇದು ಮೂರರಿಂದ ಭಾಗ ಹೋಗ್ಬೇಕು. ಮೂರು ಮೂರು.
ಇದು ಭಾಗ ಹೋಗಲ್ಲ, ಆದ್ರೆ ಇದು ಅಲ್ಲ.
ಇಲ್ಲಿ ನೀವು ಯಾವುದೇ ಸಂಖ್ಯೆ ಬರಲಿ, ಕೊನೆಯ ಅಕ್ಷರಗಳ ಎರಡನ್ನು ನಾಲ್ಕರಲ್ಲಿ ಭಾಗಾಕಾರ ಮಾಡಬೇಕು. ನಾಲ್ಕು ನಾಲ್ಕು ನೂರಲೆ ಅಂದ್ರೆ ಇದು ನಾಲ್ಕರ ಭಾಜ್ಯತೆ ನಿಯಮ ಹೊಂದಿದೆ. ಇಲ್ಲಿ ಐದರ ಭಾಜ್ಯತೆ ನಿಯಮ ಅಂದ್ರೆ ಕೊನೆಯ ಅಕ್ಷರ 0 ಇರಬೇಕು ಅಥವಾ 5 ಇರಬೇಕು. ಇಲ್ಲಿ 0 ಇದೆ, ಅಂದರೆ ಇದು ಭಾಜ್ಯತೆ ನಿಯಮ ಹೊಂದಿದೆ.
ಇದು ಆರ ಭಾಜ್ಯತೆಯ ನಿಯಮ ಪ್ರಕಾರ ಇಲ್ಲಿ ಎರಡರಿಂದ ಭಾಗ ಹೋಗಬೇಕು ಅಥವಾ ಮೂರರಿಂದ ಮತ್ತು ಮೂರರಿಂದ ಭಾಗ ಹೋಗಬೇಕು. ಇದು ಎರಡರಿಂದ ಹೋಗಲ್ಲ, ಅದಕ್ಕೆ ಇದು ಆಗಲ್ಲ.
ಇವು ಮೂರು ಸಂಖ್ಯೆಗಳು ಎಂಟರಿಂದ ಭಾಗ ಹೋದರೆ ಇದು ರೈಟ್. 8 ಮೂರ್ಲೆ 24, ಇದು ಭಾಗ ಹೋಗುತ್ತೆ, ಅಂದ್ರೆ ಇದು.
ಇಲ್ಲಿ ಕೂಡ ಮೂರರ ಹಾಗೆ ಮಾಡಬೇಕು. ಇವು ವಸ್ತು ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಬೇಕು.
4 + 0 + 4 + 3 + 6,
ಒಟ್ಟನ್ನು ಕೂಡಿಸಿ 6 6 10, 14, 17. ಒಂಬತ್ತರ ಮಗ್ಗಿಯಲ್ಲಿ 17 ಬರುವುದಿಲ್ಲ, ಆದ್ದರಿಂದ ಇದು ಭಾಜ್ಯತೆ ನಿಯಮ ಹೊಂದಿಲ್ಲ.
ಭಾಜ್ಯತೆಯ ನಿಯಮದ ಪ್ರಕಾರ ಕೊನೆಯ ಅಕ್ಷರ ಬಿಡಿ ಸ್ಥಾನದಲ್ಲಿ 0 ಇರಬೇಕು, ಅದಕ್ಕೆ ಇದು ಭಾಜ್ಯತೆಯ ನಿಯಮ ಹೊಂದಿದೆ.
ನಾವು ಇದರ ಪ್ರಕಾರ ಇದು ಮತ್ತು ಇದು ಇವು ಮೂರು ಕೂಡಿಸ್ಕೋಬೇಕು. ಇದು 11 ಮೈನಸ್ ಇವು ಇದು ಮತ್ತೆ ಇದು, ಇವು ಮೂರು ಕೂಡಿಸ್ಕೊಂಡಾಗ 18 ಆಗುತ್ತೆ. ಇದು 18ರಲ್ಲಿ 11, 8 6 4 ಕೂಡಿಸ್ಕೊಂಡ್ರೆ 18 ಆಗುತ್ತೆ. ಮೈನಸ್ 3 7 1 11 ಆಗುತ್ತೆ. Is equal to 7. ಆದ್ದರಿಂದ ಇದು ರಾಂಗ್ ಆಗಲ್ಲ. ಇದರಲ್ಲಿ ಇದು ಕಳೆದಾಗ 0 ಅಥವಾ 11 ಬರಬೇಕು. ಇದು 7 ಬಂದಿದೆ, ಆದ್ದರಿಂದ ಇದು ರಾಂಗ್.